ನಮಸ್ಕಾರ ರೀ ಪಾ ಎಲ್ಲರಿಗೂ. ಭಾರತ ದೇಶದಾಗ ಮಹಾರಾಷ್ಟ್ರದ ಔರಂಗಾಬಾದ್ದಾಗ ಒಂದು ಬ್ಯಾಂಕ್ ಐತ್ರಿ. ಇಸ್ಲಾಂ ಧರ್ಮದಾಗ ಬಡ್ಡಿ ನಿಷೇಧ, ಬಡ್ಡಿ ತಗೊಳ್ಳೋದು ನಿಷೇಧ, ಬಡ್ಡಿ ಕೊಡುವುದು ನಿಷೇಧ. ಆದ್ರೆ ಮಹಾರಾಷ್ಟ್ರದ ಔರಂಗಾಬಾದದಲ್ಲಿ ಒಂದು ಬ್ಯಾಂಕನ್ನು ತೆಗೆದಾರ. ಆ ಬ್ಯಾಂಕಿನಾಗ ಯಾರು ಸಾಲ ತಗೋತಾರ ನೋಡ್ರಿ, ಬಡ್ಡಿನ ಇಲ್ರಿ. ಮತ್ತು ಯಾರು ಎಫ್ ಡಿ ಇಡ್ತಾರ ಅದಕ್ಕೂ ಬಡ್ಡಿ ಇಲ್ಲ. ಹಂಗಾದ್ರೆ ಇಸ್ಲಾಮದಲ್ಲಿ ಯಾವ ರೀತಿ ಬಡ್ಡಿಗೆ ನಿಷೇಧ ಹೇರಿದರು ಮೊಹಮ್ಮದ್ ಪೈಗಂಬರರು, ಬಡ್ಡಿ ತಗೊಳ್ಳೋದು ಹರಾಮ್, ಬಡ್ಡಿ ಕೊಡುವುದು ಹರಾಮ್. ಅದಕ್ಕಾಗಿ ಮಹಾರಾಷ್ಟ್ರದ ಔರಂಗಾಬಾದ್ದಲ್ಲಿ ಒಂದು ಬ್ಯಾಂಕ್ ತೆಗೆದಾರ. ಆ ಬ್ಯಾಂಕಿನಲ್ಲಿ ಬಡ ಜನರಿಗೆ ಮದುವೆ, ಮುಂಜುವೆ, ಕಾರ್ಯ, ಶಸ್ತ್ರಚಿಕಿತ್ಸೆ, ಆಸ್ಪತ್ರೆ, ಶಿಕ್ಷಣ ಸಲುವಾಗಿ ಲಕ್ಷಾಂತರ ರೂಪಾಯಿ ಸಾಲ ಕೊಡ್ತಾರ, ಆದರೆ ಬಡ್ಡಿ ಇಲ್ಲ. ಈಗ ಒಂದು ಐದು ಸಾವಿರ ಜನರಿಗೆ ಅವರು ಸಾಲ ಕೊಟ್ಟಾರ. ಆ ಬ್ಯಾಂಕಿನ ಹೆಸರೈತಿ ಅಲ್ ಖೈರ್. ನೋಡ್ರಿ, ಭಾರತ ದೇಶದಾಗೂ ಜನ ಹೆಂಗೆ ಪರಿವರ್ತನೆ ಆಗಾಕತ್ತಾರ, ತಮ್ಮ ಧಾರ್ಮಿಕ ಗ್ರಂಥದ ಆಧಾರದ ಮುಖಾಂತರ ಬದಲಾವಣೆ ಆಗುವ ಕಾಲ ಬಂದೈತಿ ಈಗ. ಇದನ್ನು ಬಡ್ಡಿ ಸಲುವಾಗಿ ಬಡ್ಡಿ ವ್ಯವಹಾರ ಮಾಡೋದು, ಬಡ್ಡಿ ತಿನ್ನೋದು, ಬಡ್ಡಿ ತಗೊಳ್ಳೋದು ಎಲ್ಲ ನಿಷೇಧ ಅಂತೇಳಿ ಪವಿತ್ರ ಕುರಾನ್ ಹೇಳುವಾಗ ಔರಂಗಾಬಾದದ ಈ ಬ್ಯಾಂಕಿನ ಅಲ್ ಖೈರಾ ಸಿಬ್ಬಂದಿ ವರ್ಗ ಮತ್ತು ಅಲ್ ಖೈರಾದ ಸದಸ್ಯರಿಗೆ ಒಂದು ಮೆಚ್ಚುಗೆ ವ್ಯಕ್ತಪಡಿಸ್ಬೇಕಲ್ರಿ. ಕನಿಷ್ಠ ಇಪ್ಪತ್ತೆರಡು ಕೋಟಿ ರೂಪಾಯಿ ಈಗಾಗಲೇ ಸಾಲ ಕೊಟ್ಟಾರ್ರಿ. ಇನ್ನೂ ನೂರು ಕೋಟಿ ರೂಪಾಯಿ ಸಾಲ ಕೊಡ್ತಾನಂತ ಹೇಳ್ಯಾರ. ಆದ್ರೆ ಅಲ್ಲಿ ನಿಮಗೊಂದು ಯಕ್ಷ ಪ್ರಶ್ನೆ ಕಾಡ್ತಿರ್ಬೇಕು, ದುಡ್ಡು ಎಲ್ಲಿಂದ ತರಾತಾರ ಅಂಥೇಳಿ. ಭಾಳ ವಿಚಾರ ಮಾಡುವಂಥ ಮಾತೈತಿ. ಅಗರ್ಭ ಮುಸಲ್ಮಾನ ಶ್ರೀಮಂತರು, ಅನೇಕ ಗುತ್ತಿಗೆದಾರರು, ಅನೇಕ ಶ್ರೀಮಂತ ಬಂಡವಾಳಶಾಹಿಗಳು, ಅನೇಕ ಕೈಗಾರಿಕೋದ್ಯಮಿಗಳಿಗೆ ಈ ತಂಡ ಹೋಗಿ ವಿನಂತಿ ಮಾಡ್ತೈತಿ, ನಮ್ಮ ಬ್ಯಾಂಕಿನಾಗ ಠೇವಣಿ ಇಡ್ರಿ, ಆ ಠೇವಣಿಗೆ ನಾವು ಬಡ್ಡಿ ಕೊಡೋದಿಲ್ಲ, ಆ ಠೇವಣಿ ನಿಮ್ಮ ಠೇವಣಿಯನ್ನು ಸಾಲದ ರೂಪದಾಗ ಹೋಗಿ ಅವರಿಗೆ ಕೊಡ್ತೇವೆ, ಬಡ್ಡಿನೂ ಸಹಿತ ತಗೊಳ್ಳೋದಿಲ್ಲ, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯ ಮಾಡುವಂಥ ಈ ಕೈ ಜೋಡಿಸ್ರಿ ನಮ್ಮ ಜೊತೆ ಅಂದಾಗ ಎಷ್ಟೋ ಉದಾರದಾನಿಗಳದಾರ್ರಿ ನಮ್ಮ ಭಾರತ ದೇಶದಾಗ ಶ್ರೀಮಂತರು. ಅನೇಕ ಶ್ರೀಮಂತರ ಪಟ್ಟಿಯಲ್ಲಿ ಮೊಟ್ಟ ಮೊದಲಿಗರಾಗಿ ಅನೇಕ ಮಹಾನುಭಾವರು, ಅನೇಕ ಕೈಗಾರಿಕೋದ್ಯಮಿಗಳು ನಮ್ಮಲ್ಲಿ ಅದಾರ. ಅವ್ರಿಗೆ ಹೋಗಿ ವಿನಂತಿ ಮಾಡಿದಾಗ ಯಾರು ಐದು ಕೋಟಿ, ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ, ಹತ್ತು ಕೋಟಿ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ರೂಪಾಯಿ ಠೇವಣಿ ಇಡಾಕತ್ತಾರ. ಠೇವಣಿ ರೂಪದಾಗ ಇವತ್ತು ಶಿಕ್ಷಣಕ್ಕೆ, ಮದುವೆಗೆ, ಮುಂಜುವಿಗೆ, ಮಣಿ ಕಟ್ಟುವ ಸಲುವಾಗಿ, ಸಬಲೀಕರಣ ಯೋಜನೆ ಸಲುವಾಗಿ ಮಹಾರಾಷ್ಟ್ರದ ಔರಂಗಾಬಾದದ ಅಲ್ ಖೈರ್ ಬ್ಯಾಂಕಿಗೆ ಒಂದು ಸಾರಿ ಭೇಟಿ ಕೊಡ್ರಿ, ಭಾಳ ದೂರಿಲ್ಲ. ನಾವು ಅನೇಕ ಸುದ್ದಿಗಳನ್ನು ಮಾಡಿದ್ದೀವಿ, ಅನೇಕ ಎಚ್ಚರಿಕೆ ಕೊಡುವಂಥ ಸುದ್ದಿ ಮಾಡಿದೀವಿ ಸಹಿತ. ಇದೊಂದು ಮಹಾ ಎಚ್ಚರಿಕೆಯ ಸುದ್ದಿ. ಧರ್ಮದಲ್ಲಿ ಬಡ್ಡಿ ತಗೊಳ್ಳೋದು, ಬಡ್ಡಿ ಕೊಡೋದು ಹೆಂಗೆ ಅಪರಾಧ ಐತಿ, ಅದನ್ನು ಅವರ ಪರಿಪಾಲನೆ ಮಾಡ್ಕೋತ ಬಂದಾರ. ಆ ಥರದೊಂದು ಸಂಪೂರ್ಣ ವಿಡಿಯೋ ಸಹಿತ ಒಂದು ಹಾಕಾಕತ್ತ ನೋಡ್ರಿ, ಹೆಂಗೆ ಆ ಬ್ಯಾಂಕಿನಲ್ಲಿ ವ್ಯವಹಾರ ನಡೆಯಾಕತ್ತೈತಿ, ಯಾವ ರೀತಿ ನೀವು ಪಿಗ್ಮಿ ತುಂಬಿದರೂ ಬಡ್ಡಿ ಇಲ್ಲ, ಸಣ್ಣ ಉಳಿತಾಯ ಇಟ್ರು ಬಡ್ಡಿ ಇಲ್ಲ, ಉಳಿತಾಯ ಠೇವಣಿ ಇಟ್ಟರು ಬಡ್ಡಿ ಇಲ್ಲ, ಐದು ವರ್ಷ ಆರು ವರ್ಷ ಏಳು ವರ್ಷಕ್ಕೆ ಡಬಲ್ ಆಕೈತೆ ಅಂಥೇಳಿ ಬಡ್ಡಿ ವ್ಯವಹಾರ ಏನು ಮಾಡಾಕತ್ತೀರಿ, ಅದಕ್ಕೆ ಈ ನಿಷೇಧ ಹೇರುವ ಸಲುವಾಗಿ ಇದೊಂದು ಕಾರ್ಯತತ್ಪರವಾಗಿ ಒಂದು ಎಚ್ಚರಿಕೆ ಗಂಟೆ ಮಹಾರಾಷ್ಟ್ರದ ಔರಂಗಾಬಾದ್. ಹಂಗಾದ್ರೆ ಈ ಬ್ಯಾಂಕಿನ ಬಗ್ಗೆ, ಇವರು ಮಾಡುತ್ತಿರುವ ಚಟುವಟಿಕೆ ಬಗ್ಗೆ, ಯಾವ ರೀತಿ ಇವರು ಇವತ್ತು ಭಾರತದಲ್ಲಿ ಬಡ್ಡಿ ರಹಿತರಾಗಿ ಈ ಮುಸಲ್ಮಾನರು ಬದುಕಬೇಕು. ಎಷ್ಟೋ ಜನ ನೋಡಿರ್ಬೇಕು ನೀವು, ಇವತ್ತು ಹಜ್ಜಿಗೆ ಹೋಗ್ತಾರ, ಎಷ್ಟೋ ಜನ ದಾನ ಧರ್ಮ ಮಾಡ್ತಾರ, ಧರ್ಮಾಚರಣೆಗಳನ್ನ ಕೆಲಸಗಳನ್ನ ಮಾಡ್ತಾರ, ಅದಕ್ಕೆ ತಮ್ಮ ಬಡ್ಡಿಯ ರೂಪದಲ್ಲಿ ಬಂದಂಥ ದುಡ್ಡನ್ನು ಹಾಕ್ತಾರ, ಅದು ನಿಷೇಧ ಅಲ್ರಿ. ಹಂಗಾದ್ರೆ ಮಹಾರಾಷ್ಟ್ರದ ಔರಂಗಾಬಾದ್ ಅಲ್ಲಿ ಅಲ್ ಖೈರ್ ಬ್ಯಾಂಕಿಗೆ ಒಮ್ಮೆ ಭೇಟಿ ಕೊಡ್ರಿ. ಅಲ್ಲಿಯ ವಿಚಾರಧಾರೆಗಳನ್ನ ತೆಗೆದುಕೊಂಡು ಪ್ರತಿ ಜಿಲ್ಲೆಯಲ್ಲಿಯೂ ಸಹಿತ ಇಂಥ ಬ್ಯಾಂಕ್ಗಳ ಆದ್ರೆ ಮಾತ್ರ ಬ್ಯಾಂಕ್ ಮುಳುಗಿಸುವಂಥ ಪ್ರಯತ್ನ ಮಾಡಬಾರ್ದ್ರಿ. ಸರಿಯಾಗಿ ಸಾಲ ಮರುಪಾವತಿ ತುಂಬಕ್ಕೆ ಇದೊಂದು ನಮ್ಮ ಜನರಲ್ಲಿ ಒಂದು ಎಚ್ಚರಿಕೆ ಐತ್ರಿ. ಸಾಲ ತೊಗೊಳ್ಳುವಾಗ ಭಾಳ ನರಮಾಗಿ ಬರ್ತಾರೆ ರೀ, ಸಾಲ ತುಂಬು ಅಂತೇಳಿ ಹೇಳಿದಾಗ ಭಾಳ ಗರಂ ಆಗ್ತಾರೆ. ಇದು ಒಂದು ಎಚ್ಚರಿಕೆ ಆಗ್ಬೇಕು. ಯಾವಾಗ ಎಚ್ಚರಿಕೆಗಳಾಗ್ತಾವ, ಯಾವಾಗ ಮನಸ್ಸು ಪರಿವರ್ತನೆ ಆಗತೈತಿ, ಇಂಥ ಕಾರ್ಯಗಳು ಯಶಸ್ವಿ ಸಾಗ್ತಾವ ಅನ್ನೋದೇ ಕಡಕ ಕಾಕನ ಇದೊಂದು ಹೊಸ ನ್ಯೂಸ. ನೀವು ಔರಂಗಾಬಾದಕ್ಕೆ ಒಂದು ಸಾರಿ ಭೇಟಿ ಕೊಟ್ರೆ ಗೊತ್ತಾಗ್ತೈತಿ ನಿಮಗೆ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಈ ಬ್ಯಾಂಕಿನ ಬಗ್ಗೆ ನಿಮ್ಮ ಅನಿಸಿಕೆ ಏನದಾವ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಮಸ್ಕಾರ.
महाराष्ट्र जो अक्सर किसानों की खुदकुशी के लिए सुर्खियों में रहता है, आजकल अपने एक बैंक की वजह से चर्चा में है। ये बैंक है औरंगाबाद का अल खैर बैतुल माल कोऑपरेटिव बैंक। इस बैंक में भी आम बैंकों की तरह पैसों का लेन देन होता है, लेकिन ये बैंक आम नहीं, खास है, क्योंकि अल खैर कर्ज तो देता है लेकिन ब्याज नहीं लेता। अगर लेता है तो सिर्फ गारंटी, और ये गारंटी होती है गोल्ड के रूप में।
ब्याज हराम है और वो इंसान की कमर तोड़ देता है। तो हमने उसके एक उसके लिए कि भाई समाज को इससे फ़ायदा पहुंचना चाहिए, तो हमने इसको शुरू किया।
अल खैर बैंक से चालीस हजार रुपए तक की रकम बिना ब्याज के आपको मिल सकती है। उसके एवज में आपको बाजार की कीमत का पचास हजार रुपए तक का सोना बैंक में रखना होगा। बैंक लोन की इस पूरी प्रक्रिया में महज सत्रह सौ पचास रुपए बैंक चार्ज करता है। ये सत्रह सौ पचास रुपए ऑफिस खर्च के लिए हैं। अल खैर बैंक के खुलने से लोगों को काफी फायदा हुआ है, लोग खुश हैं।
साहूकार लोग हैं या जो मारवाड़ी लोग जो गोल्ड के अगेंस्ट देते हैं, तो वहाँ पर जो है तो लोग सूद भरते रहते हैं। वो असल और जो है तो वो असल भरे सूद भरे भरे तक जो है तो असल वो अदा हो जाते हैं, लेकिन सूद जो है तो वैसी के वैसी रहता है। फिर वो जो है आनाकानी होती है, फिर लड़ाई तक जो है तो बात बन जाती है। लेकिन वो जो है तो वो सेठ लोग जो है तो नहीं मानते हैं।
बगैर ब्याज के पैसे उनको मिल रहे हैं और साथ ही साथ सहूलत भी मिल रही है कि उनको महीने से कम इसके अंदर जो है तो मिल जा रहा है। ये सबसे बड़ी बात है।
अल खैर बैंक की दरियादिली का आखिर राज क्या है? दरअसल ये एक इस्लामिक बैंक है। इस्लाम धर्म में कर्ज पर ब्याज लेना गुनाह है, लिहाजा अल खैर बिना ब्याज लोगों को कर्ज दे रहा है। बैंक अब तक पांच हजार लोगों को करीब बाईस करोड़ रुपए कर्ज दे चुका है।
लोन की जो हमारी मैक्सिमम लिमिट है फोर्टी थाउजेंड की है और वो दस महीनों के अंदर मुकम्मल करना पड़ती है। अगर वो फोर्टी थाउजेंड का लोन लेता है तो चार हज़ार माहाना वो भरता है।
अल खैर बैंक लोगों की छोटी बड़ी जरूरतों के लिए कर्ज देता है। छोटे व्यापार, पढ़ाई लिखाई, बेटी की शादी। हम आपको बता दें, पचास हजार के कर्ज के लिए आम बैंक उपभोक्ता से करीब चौदह फीसदी ब्याज वसूल करता है। अगर ये लोन एक साल के लिए है तो आपको चार हजार चार सौ नवासी रुपए हर महीने बतौर ई एम आई बैंक को देना होता है। पूरे साल में तिरपन हजार आठ सौ अड़सठ रुपए आपको देने होते हैं, यानी तीन हजार आठ सौ अड़सठ रुपए ब्याज देना होता है। धर्म के नाम पर ही सही, एक पॉजिटिव पहल से अल खैर बैंक औरंगाबाद के लोगों की खून पसीने की कमाई के तीन हजार आठ सौ अड़सठ रुपए बचा रहा है।